ಎಲ್ಲರೂ ನಿಂತ್ಕೊಂಬಿಡ್ರಿ, ನಿಂತ್ಕೊಂಡು.
ತಗೊಳ್ಳಿ.
ತುಂಬ ಕಿರಣ್, ನನ್ನ ನನ್ನ ಹೆಸರು ಕಿರಣ್. ಶ್ರೀ ಕಾಟೇರಮ್ಮ ದೇವಸ್ಥಾನ ನೂತನವಾಗಿ ದೇವಸ್ಥಾನ ಉದ್ಘಾಟನೆ ಮಾಡಿದ್ವಿ. ಮಂಡಲ ಪೂಜೆ ನಲವತ್ತೇಳು ನಲವತ್ತೆಂಟನೇ ದಿವಸ, ಈ ನಲವತ್ತೆಂಟನೇ ದಿವಸ ಮಂಡಲ ಪೂಜೆ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಹದಿನೈದು ಹದಿನಾರರಿಂದ ಮರಿಗಳು ಪೂಜೆ ಮಾಡಿ ತಾಯಿಗೆ ಬಲಿ ಕೊಟ್ಟಿದ್ವಿ. ಹಾಗೂ ನನ್ನ ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರು ಹಾಗೂ ನಮ್ಮ ಸಾದರಮಂಗಲ ಗ್ರಾಮಸ್ಥರು ನಮಗೆ ತುಂಬ ಸಹ ಹೆಲ್ಪ್ ಮಾಡಿದರು ಈ ಪೂಜೆ ಮಾಡೋದಕ್ಕೋಸ್ಕರ. ಎಲ್ಲರಿಗೂ ಧನ್ಯವಾದಗಳು.
ಎಷ್ಟು ಜನ ಬರ್ಬೋದು?
ಹಾಂ, ಒಂದು ಒಂದು ಒಂದೂವರೆ ಸಾವಿರ ಜನಕ್ಕೆ ಊಟ ಹಮ್ಮಿಕೊಂಡಿದ್ವಿ.
ಎಷ್ಟು ಜನಕ್ಕೆ ಮಾಡಿದ್ದಾರೆ?
ನಾನ್ ವೆಜ್ಜು, ಮಟ ಮಟನ್ನು, ಮುದ್ದೆ, ಬಿರಿಯಾನಿ, ಆಮೇಲೆ ಚಿಕನ್ ಫ್ರೈ, ಕಬಾಬು, ಮೊಟ್ಟೆ ಎಲ್ಲ ಫುಲ್ಲೆಲ್ಲ ಹಮ್ಮಿಕೊಂಡಿದ್ವಿ.
ಏನೇನು ಐಟಮ್?
ಎಲ್ಲ ಚೆನ್ನಾಗಿ ಚೆನ್ನಾಗೆಲ್ಲ ಭಾಗವಹಿಸ್ತಾರೆ ಇಲ್ಲಿ. ಆ ತಾಯಿ ಅಂದರೆ ಎಲ್ಲರಿಗೂ ಭಕ್ತಿ ಇದೆ. ಎಲ್ಲರೂ ಬಂದು ಕೂಡ ನಮಗೆ ಪ್ರೋತ್ಸಾಹ ಮಾಡಿ ಮಾಡ್ತಾರೆ. ಮಾಡಿ ಯಾವುದು ಯಾವ್ದು ಸಹ ನಮ್ಗೇನು ಬೇಕೋ ಸ್ವಲ್ಪ ಸಹಾಯ ಮಾಡ್ತಾರೆ ನಮ್ಮ ಊರಿನ ಗ್ರಾಮಸ್ಥರು. ಎಲ್ಲಿ ಚ ಎಲ್ಲರೂ ಬಂದು ಊಟ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಚೆನ್ನಾಗಿ ಎಲ್ಲ ನಮಗೆ ಪ್ರೋತ್ಸಾಹ ಕೊಡ್ತಾರೆ ಸಾದರಮಂಗಲ ಗ್ರಾಮಸ್ಥರು. ಸುಮಾರು ಒಂದು ಹದಿನೇಳು ವರ್ಷದಿಂದ ನಾವು ಪೂಜೆ ಮಾಡ್ತಾಯಿದ್ವಿ. ನಮ್ಮ ಶ್ರೀನಿವಾಸ ಅಡ್ಡಣ್ಣವ್ರು ಕೂಡ ಜಾಗ ಕೊಟ್ಟರು, ಕೊಟ್ಟು ದೇವಸ್ಥಾನ ಉದ್ಘಾಟನೆ ಮಾಡಿ ಎಲ್ಲ ಎಲ್ಲ ಮಾಡಿದ್ವಿ. ಇನ್ನು ಎಲ್ಲರಿಗೂ ನನ್ನ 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 ಕಡೆಯಿಂದ ಧನ್ಯವಾದಗಳು. ಹಾಗೆ ನಾನು ನನ್ನ ಸಹೋದರ, ನನ್ನ ಆತ್ಮೀಯ ಕುಚಿಕು ಪುನೀತ್ರವರು ಕೂಡ ನಾನು ಅವರಿಬ್ಬರು ಕೈ ಜೋಡಿಸಿ ಇಷ್ಟು ಮಾತ್ರ ಮಾಡಿದ್ವಿ ದೇವಸ್ಥಾನಕ್ಕೆ. ಆದರೂ ನಾನು ನಮ್ಮ ನಮ್ಮ ಪ ನಮ್ಮ ಸಹೋದರ ಪುನೀತ್ ಯಾವುದೇ ಕಾರಣಕ್ಕೂ ಭಯ ಬಿದ್ದಿಲ್ಲ. ಭಯ ಬಿದ್ದಿ ಭಯ ಬಿದ್ದಿರೇ ನಾವು ಈ ಥರ ದೇವಸ್ಥಾನ ಎಲ್ಲ ಮಾಡಿದ್ವಿ. ಆದರೂ ನಮಗೆ ಊರಿನ ಗ್ರಾಮಸ್ಥರೆಲ್ಲ ಕೈ ಜೋಡಿಸಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ದೇವಸ್ಥಾನ ಉದ್ಘಾಟನೆ ಮಾಡೋದಕ್ಕೆ ಹೆಲ್ಪ್ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಪುನೀತ್ ಕುಮಾರ್, ಸಾದರಮಂಗಲ. ನಾವು ಈ ದಿನ ಶ್ರೀ ಕಾಟೇರಮ್ಮ ದೇವಿಯ ನಲವತ್ತೆಂಟನೇ ದಿನದ ಮಂಡಲ ಪೂಜೆನ ಮುಕ್ತಾಯ ಮಾಡಿದ್ದೀರಿ. ಈ ದಿನ ನಾವು ನಿನ್ನೆ ನಿನ್ನೆ ದಿನ ಹೋಮ ಕಾರ್ಯಕ್ರಮಗಳನ್ನ ಮುಗಿಸಿದ್ದೀವಿ. ಈ ದಿನ ಬುಧವಾರ ಒಂದು ಹದಿನಾರು ಮರಿಗಳು ಮತ್ತು ಮುನ್ನೂರು ಕೆ ಜಿ ಚಿಕನ್ ಎಲ್ಲ ಒಂದು ಎರಡು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ಭಕ್ತಾದಿಗಳು ಬಂದು ಊಟ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದಾರೆ. ಕಾರ್ಯಕ್ರಮ ಎಲ್ಲ ಚೆನ್ನಾಗಿದೆ. ಎಲ್ಲರಿಗೂ ಬಂದಿರೋರಿಗೆ, ಎಲ್ಲ ಸಹಾಯ ಮಾಡೋರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀವಿ.
ಇದು ಹೊಂಬಾಳೆ ಕ್ಯಾಟ್ರಿಂಗ್ ಸರ್ವಿಸ್, ಇದು ಬೆಳ್ತೂರು ಕಾಲೋನಿಯಿಂದ ಬಂದಿರೋದು. ಸಾದರಮಂಗಲದಲ್ಲಿ ಕಾಟೇರಮ್ಮ ದೇವಸ್ಥಾನ ಅಂದ್ಬಿಟ್ಟು ಇದು ನಲವತ್ತೆಂಟು ದಿವಸಕ್ಕೆ ಪೂಜೆ ಆಗಿದೆ. ಆ ನಲವತ್ತೆಂಟು ದಿವಸ ಆದಮೇಲೆ ಇಲ್ಲಿ ಹದಿನಾರು ಮರಿ ಹೊಡೆದಿದ್ದಾರೆ. ಸಾವಿರದ ಇನ್ನೂರು ಜನ, ಸಾವಿರದ ಐನೂರು ಜನಕ್ಕೆ ಅನ್ನದಾನ ಮಾಡ್ತಾಯಿದ್ದಾರೆ. ಹದಿನಾರು ಹದಿನೇಳು ಮರಿ ಹೊಡೆದಿದ್ದಾರೆ. ಒಂದು ಇನ್ನೂರು ಕೆ ಜಿ ಚಿಕನ್ ಮಾಡಿದ್ದಾರೆ. ಮೊಟ್ಟೆ ಮಸಾಲ, ನೀರು ದೋಸೆ ಬಂದು ಇದು ಇವ್ರಿಗೆ ಅಂತಲ್ಲ, ಎಲ್ಲ ಭಕ್ತಾದಿಗಳಿಗೆ ಯಾರು ಬೇಕಾದ್ರೂ ಬಂದು ತಿನ್ಬೋದು. ಒಂದೂವರೆ ಸಾವಿರ ಜನ ಗಂಟ ಅಡುಗೆ ಮಾಡಿಸಿದ್ದಾರೆ. ಕಿರಣ್ ಅಂದ್ಬಿಟ್ಟು, ಪುನೀತ್ ಅಂದ್ಬಿಟ್ಟು ಇಬ್ಬರು ಸೇರಿ ಈ ಮತ್ತು ಸಾದರಮಂಗಲ ಎಲ್ಲರೂ ಜನ ಸೇರಿ ಮಾಡಿರೋದು.
ಏನೇನು ಐಟಮ್ ಮಾಡಿದ್ದೀರಿ ಸರ್?
ಸರ್, ಇಲ್ಲಿ ಮುದ್ದೆ, ಮಟನ್ ಸಾರು, ನೀರು ದೋಸೆ, ಚಿಕನ್ ಚಾಪ್ಸು, ಮೊಟ್ಟೆ ಮಸಾಲ, ಅನ್ನ ರಸ, ಒಂದು ಸ್ವೀಟು, ಬೋಟಿ ಫ್ರೈ, ಆಮೇಲೆ ಮೊಟ್ಟೆ ಮಸಾಲ, ಆಮೇಲೆ ಸಾಲಡು ಎಲ್ಲ ಇರುತ್ತೆ. ಆಮೇಲೆ ಚಿಕನ್ ಬಿರಿಯಾನಿ, ಆಮೇಲೆ ಮೊಸರು ಬಜ್ಜಿ, ಸುಮಾರು ಐಟಮ್ಗಳು ಮಾಡಿದ್ದಾರೆ. ಅನ್ನದಾನಕ್ಕೆ ಯಾರೂ ಅಷ್ಟೊಂದು ಮಾಡಿಸೋದಿಲ್ಲ, ಇಲ್ಲಿ ಮಾಡಿಸಿದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಲ್ಲ ಊರವರು ಜನ ಎಲ್ಲ ಸೇರಿ ಮಾಡಿಕೊಟ್ಟಿದ್ದಾರೆ ಸರ್.